ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ತಾಯಿ ಮಮತೆಯ, ತಂದೆ ಪ್ರೀತಿಯ
ಪಡೆದ ನಾವುಗಳೇ ಪುಣ್ಯವಂತರು, ಇಂದು ನಾವುಗಳೇ ಪುಣ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು.
ಚಿನ್ನದ ಗೌರಿ ಕರುಣೆಯ ತೋರಿ, ಚಿನ್ನದ ಗೌರಿ ಕರುಣೆಯ ತೋರಿ, ಹರಸಲು ನಮ್ಮೆಲ್ಲರ
ಕಾಣದೆ ಗೌರಿ ಆತುರ ತೋರಿ, ಕಾಣದೆ ಗೌರಿ ಆತುರ ತೋರಿ, ಹುಡುಕುತ ಮಹೇಶ್ವರ ಬಂದ ಹಾಗಿದೆ.
ಶಿವನು ಪಾರ್ವತಿಯು ಒಂದಾಗಿ ಸೇರಿದ, ಶಿವನು ಪಾರ್ವತಿಯು ಒಂದಾಗಿ ಸೇರಿದ ಆನಂದ ಇಲ್ಲಿ ಅನುಬಂಧ, ನಮ್ಮ ಮನೆಯಲ್ಲಿ ತುಂಬಿರಲು ಎಂದೆಂದಿಗೂ. ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ತಾಯಿ ಮಮತೆಯ, ತಂದೆ ಪ್ರೀತಿಯ ಪಡೆದ ನಾವುಗಳೇ ಪುಣ್ಯವಂತರು, ಇಂದು ನಾವುಗಳೇ ಪುಣ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು.
ಸ್ನೇಹದಿ ಬಂದೆ ಪ್ರೀತಿಯ ತಂದೆ, ಸ್ನೇಹದಿ ಬಂದೆ ಪ್ರೀತಿಯ ತಂದೆ, ಪ್ರಣಯದ ಗಂಗೆಯಲ್ಲಿ ತಾವರೆಯಾದೆ, ಜೀವದ ಜೀವ.
ನೀ ನನಗಾದೆ, ಜೀವದ ಜೀವ ನೀ ನನಗಾದೆ, ನಲಿಯುವ ಮಕ್ಕಳನ್ನೇ ಕಾಣಿಕೆ ತಂದೆ, ಇಂಥ ಸುದಿನವನ್ನು ನಾನೆಂದು ಕಾಣೆನು, ಇಂಥ ಸುದಿನವನ್ನು ನಾನೆಂದು ಕಾಣೆನು, ಸಂತೋಷ.
ಸೌಭಾಗ್ಯ ನಮ್ಮ ಬಾಳಲ್ಲಿ ತುಂಬಿರಲಿ ಎಂದೆಂದಿಗೂ. ಭಾಗ್ಯವಂತರು ನಾವು, ಭಾಗ್ಯವಂತರು, ಭಾಗ್ಯವಂತರು ನಾವು, ಭಾಗ್ಯವಂತರು. ನಗುವ ಸಂಸಾರ, ಬದುಕು ಬಂಗಾರ, ನಾವೇ ಈ ಜಗದ ಪುಣ್ಯವಂತರು, ನಾವೇ ಈ ಜಗದ ಭಾಗ್ಯವಂತರು, ನಾವೇ ಈ ಜಗದ ಭಾಗ್ಯವಂತರು.
Wow, beautiful, beautiful. ಭಾಗ್ಯವಂತರು. ದೇವ್ರು ಒಳ್ಳೇದು ಮಾಡಿ ಸರ್.
ಒಂದು ನಿಮಿಷ ಕುಂತ್ಕೊಂಬಿಡಿ ಸರ್.
ಬರ್ತೀನಿ. ಏನು ಬೇಡ, ಏನು ಬೇಡ ಸರ್, ಏನು ಬೇಡ ಸರ್.
ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ದಯವಿಟ್ಟು. ಈ ಟ್ರ್ಯಾಕ್ ಮಾಡಿಕೊಟ್ಟಂತ ನಮ್ಮ ಡಾಕ್ಟರ್ ಆಲ್ಫಾನ್ಸ್ ಅವರು ತೀರೋಗಿದ್ದಾರೆ. ಅವ್ರನ್ನ ಪ್ರತಿಯೊಂದು ವೇದಿಕೆಯಲ್ಲೂ ನಾನು ನೆನೆಸ್ಕೋತೀನಿ. ಒಳ್ಳೊಳ್ಳೆ ಗೀತೆಗಳನ್ನ ನಮಗೆ ಟ್ರ್ಯಾಕ್ ಮಾಡಿಕೊಟ್ಟಿದ್ದಾರೆ.
ಫೇಮಸ್.
ಅದೇ ರೀತಿ ಜಾನ್ ಪೀಟರ್ ಅಶೋಕ್ ಅವರು ಕೂಡ ಒಳ್ಳೊಳ್ಳೆ ಟ್ರ್ಯಾಕ್ ಮಾಡಿಕೊಟ್ಟಿದ್ದಾರೆ ನಮಗೆ.
ಹೌದು ಹೌದು.
ಅವರು ಕೂಡ ಈ ವೇದಿಕೆಯಲ್ಲಿ ನಾನು ನೆನೆಸ್ತಾ ಇದ್ದೀನಿ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ದಯಮಾಡಿ ಬರಬೇಕು ಗುರುಗಳು.
ಬ್ರದರ್ ಬನ್ನಿ.
ಒಂದು ನಿಮಿಷ, ಇನ್ನೊಂದು ಚೇರು, ಇನ್ನೊಂದು ಚೇರ್
ಹಿಂಗೆಲ್ಲ ಮಾಡ್ಬಾರ್ದು.
ಇನ್ನೊಂದ್ ಚೇರ್ ಕೊಡಿ.
ಬನ್ನಿ, ನೀವು ಬಂದ್ಬಿಡಿ.
ಬಿಡಿ ಸರ್, ಬಿಡಿ ಸರ್,
ಸಾಂಬಮೂರ್ತಿಗಳೇ, ನೀವು ಬಂದ್ಬಿಡಿ.
ಬನ್ನಿ ಬನ್ನಿ ಗುರುಗಳೇ.
ದೀಪಿಕಾ ಬಾ.
ಇನ್ನೊಂದ್ ಚೇರ್. ಏಯ್ ದಾರಿ ಬಿಡು.
ಏನು ಪ್ರತಿ ವಾರ ಫುಲ್ ಬಿಸಿ ಎಲ್ಲ ಎಲ್ಲ ಕೆಲಸಗಳು
ಯಕ್ಷಿತ ಅಡ್ಡ ಬರ್ಬಿಡ್ಬೇಡ ಕಣೆ, ಈ ಕಡೆ ಬಸ್ ಸೈಡ್
ನೋಡಿ ಸರಿ ಇದೆಯಾ?
ರಿಯಲಿ ಸರ್, ಗುಡ್ ಅಚೀವ್ಮೆಂಟ್ ಸರ್. ನಿಮ್ಮ ದೀಪಿಕಾ
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಇದರ ಉದ್ಘಾಟನೆ ಬಂದಿದ್ದೆ ನಾನು. ಇದ್ರ ಎಷ್ಟು 2 ವರ್ಷ
2 ವರ್ಷ
ಒಳ್ಳೇದಾಗಿ.
ಅಲ್ಲ, ದೇಶದ ಶರೀರ ಎಲ್ಲ ದೇಶದ ಸರ್.
ಸರ್ ದೇವರು ಸರ್, ಬನ್ನಿ ಗುರು ಸರ್ ಬಂದು ಬಹಳ ಖುಷಿ ಆಗಿದೆ.
ಹೇಳಲ್ಲ ಆಯ್ತಾ?
ಬನ್ನಿ, ನಾವೆಲ್ಲ 30 ವರ್ಷ ನಮಗೆ ಇವರೆಲ್ಲ ರೋಲ್ ಮಾಡೆಲ್ ಸರ್, ಇವರೆಲ್ಲ ಮೂರ್ತಿ ಇವರೆಲ್ಲ. ಏನು ಸರ್, ಆಗಿನ ಕಾಲದಲ್ಲಿ ಅಷ್ಟೆಲ್ಲ ಸಂಗೀತ ಮಾಡಿಕೊಂಡು ಅವರು ಆರ್ಕೆಸ್ಟ್ರಾ ಕಿಂಗ್.
ಅವ್ರ ಹಾಡುಗಳು ಎಸ್ಪೆಷಲ್ ಹೊಡೆದೀನಿ, ಲೆಕ್ಕಡೆ ಸ್ಪೆಷಲ್ ಹೊಡೆದೀನಿ. ಗಾಂಧಿ ಹೋದವರು APS college ground ಬಂತು.
ಮಂಜುಳಮ್ಮ ನಾವು ಲಿಟ್ಲ್ ಸ್ಟಾರ್ ಇದಕ್ಕೆ 2 ವರ್ಷ ಜಡ್ಜಸ್, ನಾನು ಸಂಗೀತ ಕಟ್ಟಿ ಮಂಜುಳಮ್ಮ.
ನಾವು ನೋಡಿ ಆ ಕಾರ್ಯಕ್ರಮ ನೋಡಿದ್ದೀನಿ.
ಅಲ್ಲಿಂದಾನೆ
ಇವರೇ ದೊಡ್ಡ ಲೈಟ್ ಹಾಕಿ ರವಿ ಅವರೇ.
ಅಲ್ಲಿಂದಾನೆ ಎತ್ಕೊಂಬನ್ರಿ, ಅಲ್ಲಿಂದ ಎತ್ಕೊಂಬನ್ರಿ.
ಬಾ ಬನ್ನಿ. ಶಂಭು ಶಂಭು ಸರ್,
ಶಾಂಬ ಸರ್ ಬನ್ನಿ ಬನ್ನಿ.
ಗುರುಗಳವರು ಮೈಸೂರಿನವರು, ವೇದೋಪಾಸಕರು ನಾದೋಪಾಸಕರು ಎರಡೂ ನೀವು. ದೇವಸ್ಥಾನದಲ್ಲಿ
ಯಾವ್ದಾದ್ರು ಹಾಕಪ್ಪ ಹಾಡು.
ಅರಮನೆ ಎದುರುಗಡೆ.
ಚಪ್ಪಾಳೆ.
ಹಾಡಕ್ಕೆ
ಬೇಡ ಬಿಡಿ ಸರ್, ಪರವಾಗಿಲ್ಲ ಸರ್, ನೋ ಫಾರ್ಮಾಲಿಟಿ. ನಮ್ಮ ಸಂಸಾರ ಹೇಳಿದ್ ಯಾಕೆ, ನಾವು ಒಂದೇ ಸಂಸಾರ.
ಸ್ತೋತ್ರ ಹೇಳ್ಬಿಡ್ತಾರಂತೆ ಅವರೇ.
ದೊಡ್ಡದು ಇನ್ನೊಂದಿತ್ತಲ್ಲ.
ಇವರೇ ಆಡ್ತಾರಂತೆ ಬಿಡಿ. ಬಾ.
ಹಾಂ ಸರ್, ಸರಿ ಸರಿ.
ದೌಭ್ರಿಯುಕ್ತಾಂ ಚತುರ್ಭಿಃ ಸ್ಫಟಿಕಮಯಿಮಕ್ಷಮಾಲಾ ದದಾನಾಂ ಹಸ್ತೇನೈಕೇನ ಪದ್ಮಂ ಸಿತಮಪಿ ಚ ಶುಕಂ ಪುಸ್ತಕಂ ಚಾಪರೇಣ ಭಾಸಾಕುಂದೇಂದು ಶಂಖಸ್ಫಟಿಕಮಣಿನಿಭಾ ಭಾಸಮಾನ ಸಮಾನ.